Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ದೇವರ ಮನೆಗೆ ಸಂಬಂಧಿಸಿರುವಂತಹ ಕೆಲವೊಂದು ಟಿಪ್ಸ್ಗಳನ್ನು ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನೋಡಿ, ದೇವರ ವಿಗ್ರಹಗಳು, ಬೆಳ್ಳಿ ಸಾಮಾನುಗಳು ಕ್ರಮೇಣ ಕಪ್ಪಾಗ್ಬಿಡುತ್ತೆ ಅಲ್ವಾ? ಈ ಕಪ್ಪಾಗಿರುವಂತಹ ದೇವರ ವಿಗ್ರಹಗಳನ್ನು ಹೇಗೆ ನಾವು ಮನೆಯಲ್ಲೇ ಹೊಸದ್ರಂತೆ ಮಾಡಬಹುದು, ಹೇಗೆ ಕ್ಲೀನ್ ಮಾಡಬಹುದು ಅಂತ ಹೇಳಿ ನಾನಿವತ್ತು ತೋರಿಸ್ತಾ ಇದ್ದೀನಿ. ಆಭರಣ ಅಂಗಡಿಯವರೇ ಹೇಳಿರುವಂತಹ ರಹಸ್ಯವನ್ನು ನಾನು ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ ಇದ್ದೀನಿ. ಸೊ ಯಾರು ಕೂಡ ಸ್ಕಿಪ್ ಮಾಡ್ದೇ ಕೊನೆವರೆಗೂ ವಿಡಿಯೋನ ನೋಡಿ. ಇದಲ್ಲದೆ ದೇವರ ಮನೆಗೆ ಸಂಬಂಧಿಸಿರುವಂತಹ ಇನ್ನೂ ಅನೇಕ ಟಿಪ್ಸ್ಗಳನ್ನು ಇದರಲ್ಲಿ ಶೇರ್ ಮಾಡಿದ್ದೀನಿ. ಸೊ ಕೊನೆವರೆಗೂ ವಿಡಿಯೋ ನೋಡಿ. ನಾನೀಗ ನೋಡಿ, ವಿಭೂತಿ ಇರುತ್ತಲ್ವ, ವಿಭೂತಿನ ನಾನು ಸ್ವಲ್ಪ ಇಲ್ಲಿ ತಗೊಂಡಿದ್ದೀನಿ. ಅದನ್ನು ಪುಡಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ವಿಭೂತಿನ ಸ್ವಲ್ಪ ನೋಡಿ, ಸಣ್ಣ ತಟ್ಟೆಗೆ ಈ ರೀತಿ ಎಡ್ಜಿಗೆ ಹೀಗೆ ಮಾಡಿದರೆ ಪುಡಿ ಪುಡಿ ನಿಮಗೆ ಸಿಗುತ್ತೆ. ನೋಡಿ, ಈ ವಿಭೂತಿಯ ಪುಡಿಯನ್ನು ಪೂರ್ತಿ ವಿಗ್ರಹಕ್ಕೆ ನೋಡಿ ಈ ರೀತಿ ಅಪ್ಲೈ ಮಾಡಬೇಕು. ದೇವರ ವಿಗ್ರಹ ಆಗಲಿ ಅಥವಾ ಈ ಥರ ನೋಡಿ ಕವಚ ಆಗಲಿ ಅಥವಾ ಬೆಳ್ಳಿಯ ಸಾಮಾನುಗಳು ಯಾವುದೇ ಆಗಿರಲಿ, ಕಾಲ್ಗೆಜ್ಜೆ ಆಗಲಿ, ಈ ರೀತಿ ನೀವು ಕ್ಲೀನ್ ಮಾಡಿದರೆ ಹೊಸದರಂತೆ ಪಳಪಳ ಅಂತ ಹೊಳೀತಿರುತ್ತೆ. ನೀವು ನೋಡ್ತಿರ್ಬೋದು ಇವಾಗ ನೋಡಿ, ನಾನು ಈ ರೀತಿ ಅಪ್ಲೈ ಮಾಡಿದ ಮೇಲೆ ಕೈಗೆ ಎಷ್ಟು ಬ್ಲ್ಯಾಕ್ ಕಲರ್ ಬಿಟ್ಟಿದೆ ಅಂತ ಹೇಳಿ ನೋಡಿ. ಜಸ್ಟ್ ವಿಭೂತಿ ಹಚ್ಚಿ ನಾವು ಉಜ್ಜಿದ್ರಿಂದನೇ ಸಾಕು, ಎಷ್ಟು ಬ್ಲ್ಯಾಕ್ ಎಲ್ಲ ಹೋಗ್ಬಿಡ್ತು ಅಂತ ಹೇಳಿ ನೋಡಿ. ಮೊದಲನೇದಾಗಿ ನಾನು ಎಲ್ಲ ವಿಗ್ರಹಕ್ಕೂ ಈ ರೀತಿ ಫಸ್ಟು ವಿಭೂತಿನ ಅಪ್ಲೈ ಮಾಡಿಟ್ಕೊಳ್ತೀನಿ. ನಂತರದಲ್ಲಿ ಒಂದು ಪಾತ್ರೆಗೆ ನೀರು ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಅಂಟವಾಳ ಕಾಯಿ ಇರುತ್ತಲ್ಲ, ದೇವರ ವಿಗ್ರಹ ಎಷ್ಟಿರುತ್ತೆ ಅಂತ ಹೇಳಿ ನೋಡಿಕೊಂಡು ನೀವು ಈ ಕಾಯಿಗಳನ್ನು ಜಾಸ್ತಿ ಮಾಡ್ಕೋಬೇಕು. ಅಂಟವಾಳ ಕಾಯಿ ಎಲ್ಲ ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗುತ್ತೆ. ಸೊ ಇದನ್ನು ನಾನು ಹೀಗೆ ಜಜ್ಜಿಬಿಟ್ಟು ಅದರ ರೌಂಡ್ ಆಗಿರುವಂತಹ ಬೀಜನ ತೆಗೆದುಬಿಟ್ಟು ಆ ಸಿಪ್ಪೆ ಮಾತ್ರ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ನೀರಿಗೆ ಅಂಟ್ವಾಳಕಾಯಿ ಮಾತ್ರ ಹಾಕಿ ಅದರ ಬೀಜನ ತೆಗೆದಿಟ್ಬಿಡಿ. ನಂತರದಲ್ಲಿ ಈ ಅಂಟ್ವಾಳಕಾಯಿ ಹಾಕಿರುವ ನೀರನ್ನು ನಾವು ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕುದಿಸ್ಕೋಬೇಕು. ಅದು ಚೆನ್ನಾಗಿ ಕುದ್ಬಿಟ್ಟು ಅಂಟೋಳ್ಕಾಯಿ ಎಲ್ಲ ಫುಲ್ ಸಾಫ್ಟ್ ಆಗಬೇಕು. ನೋಡಿ, ಆ ರೀತಿ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಳಿ. ನಂತರದಲ್ಲಿ ಇದನ್ನು ಸ್ಟವ್ ಆಫ್ ಮಾಡಿ ಆ ನಂತರ ನೀವು ನಿಮ್ಮಲ್ಲಿರುವಂತಹ ದೇವರ ವಿಗ್ರಹನ ಇದಕ್ಕೆ ಹಾಕಿ ನಂತರ ಫುಲ್ ಕಂಪ್ಲೀಟ್ ಇದು ಕೂಲ್ ಆಗೋವರೆಗೂ ಅದನ್ನು ಹಾಗೆ ಬಿಟ್ಬಿಡಿ. ನೋಡಿ, ಈ ರೀತಿ ನೀವು ಹಾಕಿದ ಮೇಲೆ ನಿಮಗೆ ಆಲ್ರೆಡಿ ಅಲ್ಲಿ ಗೊತ್ತಾಗ್ತಿರ್ಬೋದು ಎಷ್ಟು ಕ್ಲೀನ್ ಆಗಿದೆ ವಿಗ್ರಹಗಳು ಅಂತ ಹೇಳಿ. ಈಗ ನೋಡಿ, ಕೈ ಮುಟ್ಟುವಷ್ಟು ಅದು ಕೂಲ್ ಆಗಿದೆ. ನೋಡಿ, ಈ ರೀತಿ ತೊಗೊಂಡ್ಬಿಟ್ಟು ಈ ಅಂಟೋಳ್ಕಾಯಿ ಸಿಪ್ಪೆ ಇರುತ್ತಲ್ವ, ಇದು ಸಾಫ್ಟ್ ಆಗಿರುತ್ತೆ. ಈಗ ಅದನ್ನು ಹೀಗೆ ಹಚ್ಚಿಬಿಟ್ಟು ಕ್ಲೀನ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವು ಒಂದು ಈ ದೇವರ ವಿಗ್ರಹಗಳನ್ನು ಕ್ಲೀನ್ ಮಾಡಲಿಕ್ಕೆ ಅಂತ ಹೇಳಿ ಹೊಸ ಬ್ರಷ್ಗಳನ್ನು ತೊಗೊಂಡ್ಬಿಟ್ಟು ಇದನ್ನು ಕ್ಲೀನ್ ಮಾಡಿ. ಒಂದು ವಿಗ್ರಹಗಳನ್ನು ಕ್ಲೀನ್ ಮಾಡಲಿಕ್ಕೆ ಅಂತಲೇ ನೀವು ಒಂದು ಬ್ರಷ್ ಇಟ್ಬಿಟ್ರೆ ತುಂಬಾ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಯೂಸ್ ಮಾಡಿರುವಂತಹ ಬ್ರಷನ್ನು ಉಪಯೋಗಿಸ್ಬೇಡಿ.
ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳಿ. ವಾವ್, ಎಷ್ಟು ಹೊಸದ್ರಂತೆ ಕಾಣಿಸ್ತಿದೆ ಅಲ್ವಾ? ಇದೇ ಮೆಥಡನ್ನು ನೀವು ಕಾಲು ಗೆಜ್ಜೆಗೂ ಕೂಡ ಉಪಯೋಗಿಸಬಹುದು. ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವು ಆಭರಣ ಅಂಗಡಿಗೆ ಹೋಗಿ ಅದನ್ನು ಕ್ಲೀನ್ ಮಾಡಿಕೊಡಿ ಅಂತ ಹೇಳೋ ಅವಶ್ಯಕತೆಯೇ ಇರೋದಿಲ್ಲ. ಮನೆಯಲ್ಲೇ ಒಂದು ಐದು ಹತ್ತು ನಿಮಿಷದಲ್ಲಿ ನೀವು ಈ ರೀತಿ ಕ್ಲೀನ್ ಮಾಡ್ಕೋಬಹುದು.
ಇಂದಿನ ವಿಡಿಯೋದಲ್ಲಿ ನೀವು ನೋಡ್ತಿರೋದು ಇದ್ದಿಲು ಇಲ್ಲದೇ ನಾವು ಹೇಗೆ ಮನೆಯಲ್ಲಿ ದಿನಾಲೂ ಕೂಡ ಸಾಂಬ್ರಾಣಿ ಹಾಕಬಹುದು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ಕಟ್ಟಿಗೆ ಒಲೆ ಇದ್ದಿದ್ದರಿಂದ ಇದ್ದಿಲು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕೂಡ ಇದ್ದೇ ಇರ್ತಿತ್ತು. ಬಟ್ ಈಗ ಹಾಗಲ್ಲ ಅಲ್ವಾ, ಇದ್ದಿಲು ಸಿಗೋದೇ ಅಪರೂಪ ಆಗಿದೆ. ಸೊ ನಾವೇನು ಮಾಡಬೇಕು, ಸಾಂಬ್ರಾಣಿನ ಬೇರೆ ಥರನೂ ಕೂಡ ಹಾಕಬಹುದು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕಾಗಿ ನಾನಿಲ್ಲಿ ತೆಂಗಿನಕಾಯಿಯ ಚಿಪ್ಪನ್ನು ತಗೊಂಡಿದ್ದೀನಿ ನೋಡಿ. ತೆಂಗಿನಕಾಯಿನ ಉಪಯೋಗಿಸ್ಕೊಂಡು ನಾವು ಈ ಚಿಪ್ಪನ್ನು ಬಿಸಾಕ್ತೀವಲ್ವ, ಇದನ್ನು ಬಿಸಾಕುವ ಬದಲು ಇದನ್ನು ಕೂಡ ನಾವು ಯೂಸ್ ಮಾಡಬಹುದು. ಏನಪ್ಪ ಅಂದರೆ ಗ್ಯಾಸನ್ನು ಹಚ್ಬಿಟ್ಟು ನೀವು ತೆಂಗಿನ ಚಿಪ್ಪನ್ನು ಈ ರೀತಿ ನೋಡಿ ಚೆನ್ನಾಗಿ ಉರಿಸ್ಬೇಕು. ಪೂರ್ತಿ ಅದು ಇದ್ದಿಲ್ ಥರನೇ ಅದು ಕಪ್ಪಗಾಗಬೇಕು. ಅಲ್ಲಿವರೆಗೂ ಕೂಡ ನೀವು ಗ್ಯಾಸನ್ನು ಹಚ್ಬಿಟ್ಟು ಚೆನ್ನಾಗಿ ಅದು ಕಾಯಲಿಕ್ಕೆ ಬಿಟ್ಬಿಡಿ. ಏನಿಲ್ಲ ಅಂದ್ರೂ ಒಂದು ಎರಡು ನಿಮಿಷದಲ್ಲಿ ಪೂರ್ತಿ ಅದು ಇದ್ದಿಲ್ ಥರನೇ ಆಗುತ್ತೆ ನೋಡಿ. ಹೇಗಿದ್ರೂ ನಾವು ಈ ಚಿಪ್ಪನ್ನು ಬಿಸಾಕ್ತೀವಲ್ವ, ಇದನ್ನು ಕೂಡ ನಾವು ಯೂಸ್ ಮಾಡ್ದ ಹಾಗೂ ಕೂಡ ಆಯಿತು. ಹಾಗೆಯೇ ಡೈಲಿ ನಾವು ಸಾಂಬ್ರಾಣಿನ ಹಾಕಿದ ಹಾಗೂ ಕೂಡ ಆಗುತ್ತೆ ನೋಡಿ. ಇಲ್ಲಿ ಚೆನ್ನಾಗಿ ಈಗ ಚಿಪ್ಪು ನೀಟಾಗಿ ಅದು ಎಲ್ಲ ಹುರಿದು ಬಿಟ್ಟು ಇದ್ದಿಲ್ ಥರ ಆಗಿದೆ. ಈಗ ನೀವು ಸಾಂಬ್ರಾಣಿನ ಎದ್ರಲ್ಲಿ ಹಾಕ್ತಿರಲ್ವ, ಅದನ್ನು ತಗೊಂಡ್ಬಿಟ್ಟು ಅದಕ್ಕೆ ಒಂದೊಂದಾಗಿ ಇದು ನಿಧಾನಕ್ಕೆ ನೀವು ಹುಷಾರಾಗಿ ಈ ರೀತಿ ನೋಡಿ, ಈ ರೀತಿ ಇದನ್ನು ಮುರಿದ್ಬಿಟ್ಟು ಹೀಗೆ ಹಾಕ್ಕೊಳ್ಳಿ. ನಂತರ ಇದರ ಮೇಲೆ ಸಾಂಬ್ರಾಣಿನ ಪುಡಿ ಇರುತ್ತಲ್ವ, ಅದನ್ನು ಹೀಗೆ ಉದುರಿಸಿದ್ರೆ ಆಯಿತು. ತುಂಬ ಚೆನ್ನಾಗಿ ತೇಟ್ ಇದ್ಲಲ್ಲಿ ನೀವು ಹಾಕಿರ್ತೀರಲ್ಲ ಅದೇ ಪರಿಮಳ ಅದೇ ರೀತಿಯೇ ಇರುತ್ತೆ. ನಿಮಗೆ ಗೊತ್ತೂ ಆಗಲ್ಲ, ಯಾರಿಗೂ ಕೂಡ ಗೊತ್ತೂ ಆಗೋದಿಲ್ಲ ಇದು ತೆಂಗಿನ ಚಿಪ್ಪಿಂದ ನಾವು ಮಾಡಿರೋದು ಅಂತ ಹೇಳಿ. ಅಷ್ಟು ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೀವು ಬೇಕಿದ್ದರೆ ಒಂದ್ಸರಿ ಟ್ರೈ ಮಾಡಿ ಬಂದು ನಂತರ ನನಗೆ ಕಮೆಂಟ್ ಹಾಕಿ ನೋಡಿ. ಈಗ ನಾವು ಆಲ್ರೆಡಿ ಈ ಇದ್ದಿಲನ್ನ ರೆಡಿ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನಾವು ಸ್ವಲ್ಪವೇ ಸ್ವಲ್ಪ ನೋಡಿ ಸಾಂಬ್ರಾಣಿ ಪುಡಿ ಇರುತ್ತಲ್ವ, ಆ ಕೌಡಿ ಲೋಬಾನದ ಪುಡಿನ ನಾನಿಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಈ ರೀತಿ ಹಾಕ್ಬಿಟ್ರೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ ನೀವು ಊಹೆ ಕೂಡ ಮಾಡ್ಕೊಂಡಿರಲ್ಲ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ.
ಸಂಜೆ ಹೊತ್ತು ಈ ರೀತಿ ನಾವು ಸಾಂಬ್ರಾಣಿನ ಹಾಕಿಬಿಟ್ಟು ಒಂದು ಕಡೆ ಇಟ್ಬಿಟ್ರೆ ಸೊಳ್ಳೆಗಳು ಕೂಡ ಬರೋದಿಲ್ಲ, ಹಾಗೆ ಮನೆಯೂ ಕೂಡ ಒಳ್ಳೆ ಪರಿಮಳದಿಂದ ಕೂಡಿರುತ್ತೆ. ಹಾಗೆ ಮನೆ ಒಳ್ಳೆ ಪರಿಮಳದಿಂದ ಇದ್ದರೆ ಪಾಸಿಟಿವ್ ಥಾಟ್ ಕೂಡ ಮೈಂಡಿಗೆ ಬರುತ್ತೆ ಅಂತ ಹೇಳಿ ಕೂಡ ಹೇಳ್ತಾರೆ ದೊಡ್ಡವರು. ಸೊ ದೇವರಿಗೆ ನಾವು ಈ ರೀತಿ ಡೈಲಿ ಸಾಂಬ್ರಾಣಿನ ಹಾಕಿದ ಹಾಗೂ ಆಗುತ್ತೆ, ಹಾಗೆಯೇ ನಮ್ಮ ತೆಂಗಿನಕಾಯಿ ಚಿಪ್ಪು ಕೂಡ ಖಾಲಿಯಾಗುತ್ತೆ, ಹಾಗೆಯೇ ಮನೆಯಲ್ಲಿ ಒಳ್ಳೆಯ ಪರಿಮಳ ಕೂಡ ಇರುತ್ತೆ, ಪಾಸಿಟಿವ್ ಥಾಟ್ಸ್ಗಳು ಕೂಡ ಮೈಂಡಿಗೆ ಬರುತ್ತೆ. ಎಷ್ಟೆಲ್ಲ ಉಪಯೋಗ ಇದೆ ಅಂದರೆ ನೀವ್ಯಾಕೆ ಸುಮ್ಮನೆ ಇರ್ತೀರಾ, ಇದನ್ನು ಫಾಲೋ ಮಾಡ್ತೀರಾ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಓಕೆ, ಹಾಗಾದರೆ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಯಾರಾದರೂ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಒಮ್ಮೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ನೆಕ್ಸ್ಟ್ ಟಿಪ್ ಏನು ಅಂದರೆ, ಕೆಲವೊಂದು ಸರಿ ನಾವು ಕಳಸದ ಮೇಲೆ ಬ್ಲೌಸ್ ಪೀಸನ್ನು ಕಳಸಕ್ಕೆ ನಾವು ಹಾಕ್ತೀವಲ್ವ, ಆ ರೀತಿ ಹೇಗೆ ಹಾಕಬೇಕು ಅನ್ನೋದನ್ನು ನಾನೀಗ ತೋರಿಸ್ತಾ ಇದ್ದೀನಿ. ಅದನ್ನು ಹೇಗೆ ಬ್ಲೌಸ್ ಪೀಸನ್ನು ಹೇಗೆ ಫೋಲ್ಡ್ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ಹೀಗೆ ಕ್ರಾಸಾಗಿ ಅದನ್ನು ನೋಡಿ ತ್ರಿಕೋನ ಆಕಾರದಲ್ಲಿ ಈ ರೀತಿ ಮಡಚಿ, ಅದೇ ನಾನೇನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ ಅದೇ ರೀತಿ ಕಂಟಿನ್ಯೂ ನೀವು ಇದೇ ರೀತಿಯೇ ಮಡಚ್ಕೋತಾ ಹೋಗಬೇಕು. ನಾನು ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದರೆ ಗೊತ್ತಾಗ್ಬೋದು ಹೇಗೆ ಮಡಚೋದು ಅಂತ ಹೇಳಿ. ನೋಡಿ, ಲಾಸ್ಟ್ವರೆಗೂ ಲಾಸ್ಟಲ್ಲಿ ಏನಿಲ್ಲ ಅಂದರೂ ಒಂದು ಗೇಣಿನಷ್ಟು ಬಟ್ಟೆನ ಬಿಟ್ಟುಬಿಟ್ಟು ಅಲ್ಲಿವರೆಗೂ ನೀವು ಇದೇ ರೀತಿ ಮಡಚ್ಕೋತಾ ಬರಬೇಕು. ನೋಡಿ, ಹೀಗೇನೆ ಮಡಚ್ಕೊಂತ ಬಂದು ನೆಕ್ಸ್ಟು ಇನ್ನೇನು ಲಾಸ್ಟ್ ಸ್ವಲ್ಪ ಬಟ್ಟೆ ಇದೆಯಲ್ಲ, ಆ ಬಟ್ಟೆನ ನೀವು ನೋಡಿ ಒಂದು ಲೇಯರ್ ಓಪನ್ ಇರುತ್ತಲ್ಲ ಇಲ್ಲಿ, ಇದ್ರ ಒಳಗಡೆ ನೀವು ಇದನ್ನು ಹಾಕಿಬಿಡಬೇಕು. ನೋಡಿ, ಎಷ್ಟು ಈಸಿಯಾಗಿ ನಾವು ಕಳಸಕ್ಕೆ ಏರಿಸುವಂತಹ ಬ್ಲೌಸ್ ಪೀಸನ್ನು ರೆಡಿ ಮಾಡಿದ್ವಿ ಅಂತ ಹೇಳಿ. ನೋಡಿ, ಈ ರೀತಿ ಎಲ್ಲರೂ ಕೂಡ ಕೆಲವೊಂದು ಸಾರಿ ಗೌರಿ ಪೂಜೆ ಮಾಡುವಾಗ ಅಥವಾ ಲಕ್ಷ್ಮೀ ಪೂಜೆ ಮಾಡುವಾಗ ಹೀಗೆ ನಾವು ಮಾಡಿರ್ತೀವಲ್ವ, ಹೀಗೆ ಮಡಚಿಡ್ಬೋದು.
ಸಾಮಾನುಗಳನ್ನು ಹೇಗೆ ಈಸಿಯಾಗಿ ಕ್ಲೀನ್ ಮಾಡ್ಕೋಬಹುದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಹಬ್ಬ ಅಂತೂ ಆಯಿತು, ಇವಾಗ ಇವನ್ನೆಲ್ಲ ಕ್ಲೀನ್ ಮಾಡಿ ತೆಗೆದಿಡಬೇಕಲ್ವಾ. ಸೊ ಹಾಗಾಗಿ ನಾನು ಈಸಿಯಾಗಿ ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವೊಂದು ಸರಿ ಜಿಡ್ಗಳು ಬೇಗನೆ ಹೋಗೋದೇ ಇಲ್ಲ, ಎಣ್ಣೆ ಜಿಡ್ಗಳು ಹಾಗೆ ಉಳಿದ್ಕೊಂಡ್ಬಿಡುತ್ತೆ. ಹಾಗೆಯೇ ಇದಕ್ಕಾಗಿ ನಾವು ತುಂಬಾ ಶ್ರಮನೂ ಹಾಕಬೇಕಾಗುತ್ತೆ. ಅಂದರೆ ತುಂಬ ಕಲೆ ಆಗಿರುತ್ತೆ, ಸೊ ತಿಕ್ಕಿ ತಿಕ್ಕಿ ತೊಳಿಬೇಕಾಗತ್ತೆ. ಸೊ ನಾನೀಗ ತೋರಿಸ್ಕೊಡುವಂತಹ ಟಿಪ್ಸನ್ನು ಫಾಲೋ ಮಾಡಿದರೆ ನೀವಂಥ ಶ್ರಮನೇ ಪಡಬೇಕಾಗಿಲ್ಲ. ಸೊ ಈಸಿಯಾಗಿ ಹೇಗೆ ದೇವರ ಸಾಮಾನುಗಳನ್ನು ಕ್ಲೀನ್ ಮಾಡ್ಕೋಬಹುದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ನಾನಿಲ್ಲಿ ಒಂದು ಬೌಲನ್ನು ತಗೊಂಡಿದ್ದೀನಿ. ಆ ಬೌಲಿಗೆ ನಾನಿಲ್ಲಿ ಎರಡು ಸ್ಪೂನಿನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಪೂಜಾ ಸಾಮಗ್ರಿಗಳು ಎಷ್ಟಿದಾವೆ ಅಂತ ಹೇಳಿ ನೋಡಿಕೊಂಡು ನೀವು ಈ ಹಿಟ್ಟನ್ನು ಜಾಸ್ತಿ ಮಾಡ್ಕೋಬಹುದು. ನಾನಿಲ್ಲಿ ತೋರಿಸ್ತಿರುವ ಪೂಜಾ ಸಾಮಗ್ರಿಗಳಿಗೆ ಇಷ್ಟು ಎರಡು ಸ್ಪೂನಿನಷ್ಟು ಕಡಲೆ ಹಿಟ್ಟು ಸಾಕಾಗುತ್ತೆ. ಹಾಗೆ ಒಂದು ಸ್ಪೂನಿನಷ್ಟು ನಾವು ಅಡುಗೆ ಸೋಡಾನ ಇದಕ್ಕೆ ಹಾಕ್ಕೊಳ್ಬೇಕಾಗತ್ತೆ. ಸೋಡಾ ಕ್ಲೀನಿಂಗಿಗೆ ಬೆಸ್ಟ್ ಮದ್ದು ಅಂತಲೇ ಹೇಳ್ಬಹುದು. ಹಾಗೆಯೇ ಒಂದು ಸ್ಪೂನಿನಷ್ಟು ನಾನಿಲ್ಲಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸೋಡಾ ಮತ್ತು ಉಪ್ಪು ಕ್ಲೀನಿಂಗ್ ಮಾಡೋದ್ರಲ್ಲಿ ತುಂಬಾ ಎಕ್ಸ್ಪರ್ಟ್ ಅಂತ ಹೇಳ್ಬೋದು. ನೀವು ಬೇಕಿದ್ದರೆ ಒಂದು ಸಾರಿ ಸರ್ಚ್ ಮಾಡಿ ನೋಡಿ, ಸೋಡಾ ಕ್ಲೀನಿಂಗಿಗೆ ಬೆಸ್ಟ್ ಮದ್ದು ಅಂತಲೇ ಹೇಳಬಹುದು. ಹಾಗೆಯೇ ನಾನಿಲ್ಲಿ ಎರಡರಿಂದ ಮೂರು ಸ್ಪೂನಿನಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಮೊಸರನ್ನ ನಾನಿಲ್ಲಿ ಎರಡರಿಂದ ಮೂರು ಸ್ಪೂನಿನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅರ್ಧ ನಿಂಬೆ ಹಣ್ಣನ್ನು ನಾನಿಲ್ಲಿ ಹಿಂಡ್ಕೊಳ್ತಾ ಇದ್ದೀನಿ. ನಿಂಬೆ ಹಣ್ಣಿನ ಬದಲಾಗಿ ನೀವೇನಾದರೂ ಹುಣಸೆ ಹುಳಿನ ಹಿಂಡ್ಕೋಬಹುದು. ನಾನಿಲ್ಲಿ ಅರ್ಧ ನಿಂಬೆ ಹಣ್ಣನ್ನು ಇಟ್ಕೊಂಡಿದ್ದೀನಿ. ನೋಡಿ, ಇದಿಷ್ಟು ಹಾಕಿದರೆ ಆಯಿತು, ನಿಮ್ಮ ಪೂಜೆ ಸಾಮಾನುಗಳು ತುಂಬಾ ನೀಟಾಗಿ ಹೊಸದ್ರಂತೆ ಪಳ ಪಳ ಅಂತ ಹೊಳಿತಿರುತ್ತೆ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಿಮಗೆ ಇವಾಗ ನೆಕ್ಸ್ಟ್ ಡಿಫ್ರೆನ್ಸ್ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನೀವು ಬೇಕಿದ್ರೆ ಇದನ್ನು ಫಾಲೋ ಮಾಡಿ ನೋಡಿ. ನೋಡಿ, ಇಷ್ಟೆಲ್ಲ ಹಾಕಿ ಆದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಹುಳಿ ಮತ್ತು ನಾವು ಸೋಡಾನ ಹಾಕಿರೋದ್ರಿಂದ ಇದು ನೊರೆ ನೊರೆ ಬಿಟ್ಟುಕೊಳ್ಳುತ್ತೆ. ನೋಡಿ, ಈ ರೀತಿ ನೊರೆ ನೊರೆ ಬರುತ್ತೆ. ಈ ಥರ ಇದ್ರೇ ನೋಡಿ ತುಂಬ ಚೆನ್ನಾಗಿ ಕ್ಲೀನ್ ಆಗೋದು. ಈ ಥರ ನಾವು ಮಿಕ್ಸ್ ಮಾಡಿ ಆದಮೇಲೆ ಇದನ್ನು ಒಂದು ಟೂ ಮಿನಿಟ್ಸ್ ಬಿಡಿ ಅಷ್ಟೇ, ಬೇರೆ ಏನಿಲ್ಲ. ಇದನ್ನು ಎರಡೇ ಎರಡು ನಿಮಿಷ ಇದನ್ನು ಬಿಟ್ಬಿಡಿ. ಅಂದರೆ ನಾವು ಬೇರೆ ಸಾಮಾನುಗಳನ್ನು ಒರೆಸ್ಕೊಂಡು ನಾವೆಲ್ಲ ತೆಕ್ಕೊಳ್ಳೋದ್ರಾಗೇ ಇದಿಷ್ಟು ಕ್ಲೀನಾಗಿ ಒಂದು ಹದಕ್ಕೆ ಬಂದಿರುತ್ತೆ. ನೋಡಿ, ಇದು ಎರಡು ನಿಮಿಷ ಆದಮೇಲೆ ನಾವೇನು ಮಾಡಬೇಕು, ಈ ಪೂಜಾ ಸಾಮಗ್ರಿಗಳಿಗೆ ಅದನ್ನು ಹಚ್ಚಿಬಿಟ್ಟು ನಿಮಗೆ ತೋರಿಸ್ತೀನಿ. ಒಂದು ಸೈಡ್ ಮಾತ್ರ ಹಚ್ಚಿಬಿಟ್ಟು ನಿಮಗೆ ಡಿಫ್ರೆನ್ಸ್ ಹೇಗಿರುತ್ತೆ ಅಂತ ಹೇಳಿ ತೋರಿಸ್ತೀನಿ. ನೋಡಿ, ಫಸ್ಟ್ ನಾನು ತಟ್ಟೆ ಹೇಗಿದೆ ಅಂತ ಹೇಳಿ ನೋಡ್ಕೊಬಿಡಿ, ಎಷ್ಟು ಬ್ಲ್ಯಾಕ್ ಆಗಿದೆ ಅಲ್ಲಲ್ಲಿ, ಹಾಗೇನೆ ಹಳೆ ಥರಂತೆ ಆಗಿದೆ. ಇದನ್ನು ಹೊಸದ್ರಂತೆ ನಾವೇನು ಅಂಗಡಿಯಿಂದ ತರ್ತೀವಲ್ಲ ಆ ಥರ ಪಳಪಳ ಅಂತ ಹೊಳೆಯೋ ಥರ ಕೂಡ ಮಾಡಬಹುದು. ನೋಡಿ, ಈ ರೀತಿ ಹಚ್ಚಿದ್ರೆ ಆಯಿತು, ನೀವು ಉಜ್ಜಲೇಬೇಕಾಗಿಲ್ಲ. ನೀವು ಹಚ್ಚಿಬಿಟ್ಟು ಐದು ನಿಮಿಷ ಬಿಟ್ಟರೆ ಸಾಕು, ಫುಲ್ಲು ಕ್ಲೀನ್ ಆಗಿರುತ್ತೆ ಇದು. ನೋಡಿ, ಈ ರೀತಿ ಹಚ್ಚಿ ಆದಮೇಲೆ ಎಲ್ಲದಕ್ಕೂ ನಾನು ಇದನ್ನು ಇದೇ ಪುಡಿನ ನಾನು ಇದೇನು ನಾವು ಮಾಡಿಟ್ಕೊಂಡಿದ್ದೀವಲ್ಲ ಇದಿಷ್ಟನ್ನು ನಾವು ಎಲ್ಲ ಸಾಮಾನುಗಳಿಗೂ ಹಚ್ಚಿ ತೋರಿಸ್ತೀನಿ. ನಾನಿಲ್ಲಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅಂತ ಹೇಳಿ ಅರ್ಧ ಭಾಗಕ್ಕೆ ಇದನ್ನು ಹಚ್ಚಿದ್ದೀನಿ. ನೀವು ಕೈಯಿಂದ ಆಗಲಿಲ್ಲ ಅಂದ್ರೂ ಕೂಡ ಈ ಥರ ನೀವು ನಿಂಬೆಹಣ್ಣಿಂದ ಏನು ಹಿಂಡ್ಕೊಂಡಿದ್ರಲ್ಲ ಅದರಿಂದ ಕೂಡ ನೀವು ಈ ರೀತಿ ಹಚ್ಚಿಬಿಟ್ಟು ಉಜ್ಕೋಬಹುದು. ಈಗ ನಾನು ಎಲ್ಲ ಸಾಮಾನುಗಳಿಗೂ ಎಲ್ಲ ದೀಪ ಮತ್ತು ದೀಪದ ಕಂಬ ಹಾಗೆ ಆರತಿ ಎಲ್ಲದಕ್ಕೂ ಕೂಡ ನಾನು ಈ ರೀತಿ ಹಚ್ಚಿಬಿಟ್ಟು ಇಡ್ತೀನಿ. ಎಲ್ಲದಕ್ಕೂ ಹಿಂಗೆ ಹಚ್ಚಿಟ್ಬಿಟ್ರೆ ಆಯಿತು, ಒಂದು ಐದೇ ನಿಮಿಷಕ್ಕೆ ಫುಲ್ ಪಳ ಪಳ ಅಂತ ಹೊಳೀತಿರೋ ಥರ ಆಗುತ್ತೆ. ನೋಡಿ, ಈ ರೀತಿ ಎಲ್ಲದಕ್ಕೂ ಕೂಡ ನಾವು ಈ ರೀ ಹಚ್ಚಿ ಇಟ್ಟಾದಮೇಲೆ ಒಂದು ಐದು ನಿಮಿಷ ಬಿಟ್ಟು ನಂತರ ಇದನ್ನು ಕ್ಲೀನಾಗಿರುವಂತಹ ನೀರಲ್ಲಿ ತೊಳೆದ್ಬಿಟ್ರೆ ಆಯಿತು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಈ ರೀತಿ ಆಯಿತು. ನೆಕ್ಸ್ಟು ನಾನು ನಿಮಗೆ ಈ ತಟ್ಟೆಗೆ ಅರ್ಧ ಭಾಗ ನಾವೇನು ಹಚ್ಚಿದ್ವಲ್ಲ ಅದನ್ನು ಕ್ಲೀನ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ ನೋಡಿ ನಿಮಗೆ ಗೊತ್ತಾಗ್ತಿರ್ಬೋದು ಇವಾಗ ಅರ್ಧ ಭಾಗದಲ್ಲಿ ಹೇಗಿದೆ, ಇನ್ನರ್ಧ ಭಾಗದಲ್ಲಿ ಹೇಗಿದೆ ಅಂತ ಹೇಳಿ. ನೋಡಿ, ನಾನು ಅದನ್ನು ವಾಶ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಹೊಸದ್ರಂತೆ ಕಾಣಿಸ್ತಿದೆ ಅರ್ಧ ಭಾಗ, ಹಾಗೆ ಇನ್ನರ್ಧ ಭಾಗ ಸ್ವಲ್ಪ ಹಳೇದ್ರಂತಿದೆ. ಈಗ ಪೂರ್ತಿ ಪ್ಲೇಟಿಗೆ ನಾನು ಹಚ್ಚಿಬಿಟ್ಟು ಫುಲ್ ಇದನ್ನು ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ಹಾಗೆಯೇ ಎಲ್ಲದನ್ನೂ ಕೂಡ ಕ್ಲೀನಾಗಿರುವಂತಹ ನೀರಲ್ಲಿ ಇದನ್ನು ಫುಲ್ ವಾಶ್ ಮಾಡಿಬಿಟ್ಟು ನಿಮಗೆ ತಂದು ತೋರಿಸ್ತೀನಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ನೋಡಿ, ಈ ಕಡೆ ಹೇಗೆ ಕಪ್ಪಾಗಿದೆ, ಆ ಕಡೆ ವಾಶ್ ಮಾಡಿದ್ದಲ್ಲಿ ಎಷ್ಟು ಚೆನ್ನಾಗಿ ವೈಟ್ ಇದೆ ಅಂತ ಹೇಳಿ. ಈ ಕಡೆ ಕೂಡ ಈಗ ಅದೇ ರೀತಿ ಕ್ಲೀನ್ ಆಗಿಬಿಡುತ್ತೆ. ವಾ, ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ ಹೊಸದ್ರಂತೆ ಕಾಣಿಸ್ತಿದೆ ಅಲ್ವಾ? ನೀವು ಅಂಗಡಿಯಿಂದ ತಂದವಾಗ ಹೇಗಿತ್ತಲ್ಲ ಹಾಗೆ ಕಾಣಿಸ್ತಿದೆ ನೋಡಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ಟ್ರಿಕ್ಸನ್ನು ನೀವು ಫಾಲೋ ಮಾಡಿದರೆ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೇನೆ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.